ನಂಗಂದ್ರೆ ಗಾಡಿ ಕ್ಲೀನ್ ಇರಬೇಕು, ಗಾಡಿ ಅಂದರೆ ನಂಗೆ ಅದು ಮನೆ ಆಗಿರಬೇಕು. ಒಳಗೆ ಬಂದು ಪ್ಯಾಸೆಂಜರ್ ನೋಡುವಾಗ ಇಷ್ಟು ಕ್ಲೀನ್ ಉಂಟು, ಮನೆ ಆಗಿ ಉಂಟು ಅಂತ ಅವ್ರಿಗೆ ಫೀಲ್ ಆಗಬೇಕು. ನೀವು ಎಲ್ಲ ಬಸ್ನ ಒಂದು ವಿಡಿಯೋ ಮಾಡಿ ಒಳ್ಳೆ ರೀತಿ ಜನರಿಗೆ ಒಂದು ಸುದ್ದಿಯನ್ನು ತೋರಿಸ್ತಿದ್ದೀರಿ.
ಓಕೆ.
ಅದೇ ರೀತಿ ನಮ್ಮ ಕಡೆಯಿಂದ ಒಂದು ಕಿರು ಕಾಣಿಕೆ ನಿಮಗೆ. ನಂಗೆ ಡ್ರೈವಿಂಗ್ ತುಂಬ ಹುಚ್ಚು.
ಓ, ಓಕೆ
ನಾನು ಚಿಕ್ಕಂದಿರುವಾಗ ಬಸ್ಸಲ್ಲಿ ಹೋಗುವಾಗ ನಾನು ಫ್ರೆಂಡ್ ಅಡ್ಡ ಸೀಟಲ್ಲಿ ಕೂತ್ಕೊಳ್ಳೋದು, ಅವ್ರು ಹೇಗೆ ಗೇರ್ ಹಾಕ್ತಾರೆ, ಹೇಗೆ ಹೋಗ್ತಾರೆ, ತುಳುನಾಡಿದ ಒಂದು ಸಂಸ್ಕೃತಿ ಎಲ್ಲ ನೋಡಲಿ ಅಂತ ಹೇಳ್ಕೊಂಡು ನಾನು ಇದನ್ನು ಬಸ್ಸಲ್ಲಿ ಒಂದು ಇಟ್ಟದ್ದು.
ಓಕೆ. ಹೌದು
ತುಂಬ ಜನ ಇದನ್ನು ನೋಡಿ ಖುಷಿ ಪಟ್ಟಿದ್ದಾರೆ.
ಹೌದಂದ್ರೆ
ಆಮೇಲೆ ಗಾಡಿ ಪಾರ್ಕಿಂಗ್ ನಿಂತಿರುವಾಗ ಸಿಗ್ನಲಲ್ಲಿ ನಮ್ಮ ಲೆಫ್ಟ್ ಸೈಡ್ ಹತ್ರ ಬಂದು ನಿಲ್ಲಿಸ್ತಾರೆ ಗಾಡಿಯನ್ನು.
ಓಕೆ.
ಆಗ ನಮ್ಗೆ ಅದು ಫ್ರಂಟ್ ಡೋರಿಂದ ಮುಂದ್ಗಡೆ ಕಾಣೋದಿಲ್ಲ.
ಹೌದು.
ಲಾಸ್ಟ್ ಬಂದು ನಾನು ಇದು BS3 duty ಮಾಡುವಾಗ ಬೆಳಿಗ್ಗೆ ಫಸ್ಟ್ ಟ್ರಿಪ್ಪಲ್ಲಿ ಬರುವಾಗ ಗಾಡಿ ಫುಲ್ ಪ್ಯಾಕ್ ಇತ್ತು.
ಓಕೆ. ಹಾಂ.
ಆಕ್ಸಿಡೆಂಟು ತಪ್ಪಿ ಹೋಯಿತು. madhan Manipal ಅವರು ಅಂತ ಹೇಳಿದರೆ ಬಸ್ ಬಗ್ಗೆ ತುಂಬ ಬಸ್ನವರಿಗೆ ಒಂದು ಫುಲ್ ಸಪೋರ್ಟ್ ಮಾಡ್ತಿದ್ದಾರೆ ಎಲ್ಲ ವಿಷಯದಲ್ಲಿ ಸಹ.
ಹಾಯ್, ಹೆಲೋ, ನಮಸ್ತೆ, welcome back to the channel madhan Manipal. ಇವತ್ತೊಂದು ಸ್ಪೆಷಲ್ ಬ್ಲಾಗ್ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಬಸ್ಸನ್ನು ಒಳಗಡೆ ನೋಡಬೇಕಾದ್ರೆ ಒಂಥರ ಅದ್ಭುತ ಅನುಭವ. ಯಾಕೆ ಹೇಳಿದ್ರೆ ಒಂದು ತುಳುನಾಡಿನ ಒಂದು ಸಂಸ್ಕೃತಿ ಕಲೆ ಎಲ್ಲ ಈ ಬಸ್ ಒಳಗೆ ಇದೆ. ನೋಡುವ ಈ ಬಸ್ಸಿನ ಒಳಗಡೆ ಹೇಗಿದೆ. ಈ ಡ್ರೈವರ್ ಅಂತೂ ತುಂಬಾನೇ ಎಕ್ಸ್ಪೀರಿಯನ್ಸ್ ಡ್ರೈವರ್, ಆಂಬ್ಯುಲೆನ್ಸ್ ಅಲ್ಲಿ ಅಥವಾ ನಾನಾ ಒಂದು ಡ್ರೈವಿಂಗ್ ಅಲ್ಲಿ ಇದ್ದವರು. ಇವರ ಹತ್ರ ಒಳ್ಳೆ ಇನ್ಫಾರ್ಮೇಶನ್ ನಿಮ್ಗೆ ನಾನು ಕೊಡ್ತೇನೆ, ಬನ್ನಿ. ಸರ್ ನಮಸ್ತೆ.
ನಮಸ್ತೆ, ನನ್ನ ಹೆಸರು ವಸಂತ್ ಅಂತೇಳಿ.
ಸರ್ ನಿಮ್ಮ ಹೆಸರು? ಸರ್ ಎಲ್ಲಿ ನಿಮ್ದು ಊರು?
ನಮ್ಮದು ಬ್ರಹ್ಮಾವರ.
ಬ್ರಹ್ಮಾವರ. ಸರ್ ನೀವು ಡ್ರೈವಿಂಗ್ ಫೀಲ್ಡಿಗೆ ಒಂದು ಎಷ್ಟು ವರ್ಷ ಆಯಿತು?
ಡ್ರೈವಿಂಗ್ ಫೀಲ್ಡಿಗೆ ಬಂದೊಂದು 17 ವರ್ಷ ಆಯಿತು.
ಓಕೆ.
APM ಬಂದೊಂದು 13-14 ವರ್ಷ ಆಯಿತು.
ಹಾಂ, ಓಕೆ. APM bus ಎಷ್ಟಿದೆ ಸರ್ APM?
APM bus ಅಂತ ಹೇಳಿದರೆ ಟೋಟಲ್ ಒಂದು 150ರಿಂದ 200 ಬಸ್ ತನಕ ಉಂಟು.
ಓಕೆ
ಅದರಲ್ಲಿ ಎಕ್ಸ್ಪ್ರೆಸ್ ಬಸ್ ಒಂದು 40-45 ಇರ್ಬೋದು.
ಓಕೆ
ಆಮೇಲೆ ನೈಟ್ ಸರ್ವೀಸು ಸುಗಮದಲ್ಲಿ APM ಒಂದು 80ರಿಂದ 100 ಗಾಡಿ ತನಕ ಉಂಟು.
okay ಓಕೆ.
ಆಮೇಲೆ ಹುಬ್ಬಳ್ಳಿ ಗಾಡಿ ಉಂಟು, ಮತ್ತು ಬೇರೆ ಒಂದು 2-3 ಕಡೆಯಲ್ಲಿ ಗಾಡಿ ಉಂಟು.
ಹಾಂ, ಓಕೆ.
ಹಾಗೆ ಟೋಟಲ್ ಒಂದು 150-200 ಗಾಡಿ ಇರ್ಬೋದು.
200 ಗಾಡಿ ಇರ್ಬೋದು. ಸರ್ ನಿಮಗೆ ಇವಾಗ ಎಕ್ಸ್ಪ್ರೆಸ್ಸಿಂದ ನೈಟ್ ಬಸ್ಸಿಗೆ ಹಾಕ್ತಾರಾ?
ನೈಟಿಗೆ ಹೋಗ್ಲಿಕ್ಕೆ ಹೇಳ್ತಾರೆ, ಬಟ್ ನಾವು ಹೋಗೋದಿಲ್ಲ. ಅಪರೂಪಕ್ಕೆ ಎಲ್ಲರೂ ಹೋಗ್ತೇವೆ. ಆದರೆ ನಮಗೆ ನೈಟಿಂದ ಡೇನೇ ಒಳ್ಳೆ ಆಗುತ್ತೆ ಡ್ಯೂಟಿ.
ಹೌದು, ಒಳ್ಳೆ ಆಗುತ್ತೆ. ಯಾಕೆ ಸರ್ ಒಳ್ಳೆ ಆಗ್ತದೆ?
ಹಾಗಾದ್ರೆ ಮನೆ ಹೋಗಿ ಆರಾಮ್ಸೆ ಇರ್ಬೋದು ಡ್ಯೂಟಿ ಮುಗಿಸ್ಕೊಂಡು.
ಹೌದು ಹೌದು, ಇದಾದರೆ ಒಳ್ಳೆಯದು, ಡೈಲಿ ಮನೆಯಲ್ಲಿ ಮನೆ ಊಟ ಸಿಗ್ತದೆ.
ಅದಾದರೆ ನೈಟ್ ನಿದ್ದೆ ಬಿಡಬೇಕು. ಅದು ಆದರೆ ಡೈಲಿ ಮನೆ ಹೋಗಿ ಮನೆ ಊಟ ಸಿಗ್ತದೆ.
<laughs> ಹಾಗೆ ಸರ್, APM ಬರೋಕ್ಕಿಂತ ಮೊದಲು ಯಾವುದ್ರಲ್ಲಿದ್ರಿ?
ನಂದು ಫಸ್ಟ್ ಎಕ್ಸ್ಪೀರಿಯನ್ಸ್ ಆ್ಯಂಬುಲೆನ್ಸಲ್ಲಿ ಸ್ಟಾರ್ಟಿಂಗು.
ಓ ಓಕೆ. ಎಷ್ಟು ಟೈಮ್ ಇದ್ರಿ ಆ್ಯಂಬುಲೆನ್ಸಲ್ಲಿ?
ಅದರಲ್ಲಿ ಒಂದು 3 ವರ್ಷ ಮಾಡಿದ್ದೆ ಆ್ಯಂಬುಲೆನ್ಸಲ್ಲಿ.
ಈಗ ಸಹ ಹೋಗ್ತೀರಾ ಆ್ಯಂಬುಲೆನ್ಸಿಗೆ?
ಈಗ ನನ್ನ ಫ್ರೆಂಡಿನ ಆ್ಯಂಬುಲೆನ್ಸ್ ಉಂಟು, ಎಲ್ಲ ಕರೆದ್ರೆ ಹೋಗ್ತೇನೆ ಬದಲಿಗೆ ಕರೀತಾರೆ, ಬಟ್ ನಮಗೆ ಇದರಲ್ಲಿ ಹೋಗಲಿಕ್ಕೆ ಟೈಮ್ ಸಿಗೋದಿಲ್ಲ.
ಓಕೆ.
ನಾನು ಸ್ಟಾರ್ಟಿಂಗ್ ಅಂದರೆ ನ್ಯೂ ಸಿಟಿಯಲ್ಲಿ 3 ವರ್ಷ ಆ್ಯಂಬುಲೆನ್ಸಲ್ಲಿ ಡ್ಯೂಟಿ ಮಾಡಿದ್ದು.
ಓ ಹಾಂ ಹಾಂ. ಸರ್, ಆ್ಯಂಬುಲೆನ್ಸಿಂದ ಬಸ್ಸಿಗೆ ಬರಬೇಕಾದ್ರೆ ಹೇಗೆ ಆಯ್ತು ನಿಮ್ಮ ಒಂದು ಅನುಭವ, ಹೇಗೆ ಆಯ್ತು?
ಅಂತಂದರೆ ಆ್ಯಂಬುಲೆನ್ಸ್ ಬಿಟ್ಟು ಆದ ನಂತರ ವಿಂಗರಲ್ಲಿ ಒಂದು ಸ್ವಲ್ಪ ಟೈಮ್ ಮಾಡಿದ್ದೆ ಆ್ಯಂಬುಲೆನ್ಸಲ್ಲಿ.
ಓಕೆ
ಆಮೇಲೆ TTಗೆ ಹೋದೆ ಆ್ಯಂಬುಲೆನ್ಸಲ್ಲಿ.
ಓಕೆ ಓಕೆ.
ಹಾಗೆ ಮತ್ತು ದೊಡ್ಡ ಗಾಡಿ ಸ್ವಲ್ಪ ಫಸ್ಟ್ ಸ್ವಲ್ಪ ಕಷ್ಟ ಆಗ್ತಿತ್ತು.
ಹಾಂ, ಅಂದರೆ ನೀವು ಸ್ಟೆಪ್ ಬೈ ಸ್ಟೆಪ್ ಬಂದ್ರಿ.
ಹಾಗೆ ಹೋಗ್ತಾ ಹೋಗ್ತಾ ಮತ್ತೆ ಸರಿ ಆಯಿತು. ಹೌದು.
ಹಾಂ, ಹಾಗೆ ಸರ್, ನಿಮಗೆ ಟೈಮಿಂಗ್ಸ್ ಇದೆಲ್ಲ ಗೊತ್ತಾಯ್ತಾ ಮತ್ತೆ ಮತ್ತೆ?
ಟೈಮಿಂಗ್ಸ್ ಅಂತ ಹೇಳಿದರೆ ಮಿಡ್ಲಲ್ಲೆಲ್ಲ ಬದಲಿ ಬರ್ತಿತ್ತು. ಫಸ್ಟ್ ಗೊತ್ತಾಗಲಿಲ್ಲ, ಮತ್ತೆ ಹೋಗ್ತಾ ಹೋಗ್ತಾ ಗೊತ್ತಾಯಿತು.
ಓಕೆ
ಹಾಗೆ ಮತ್ತೆ ಫ್ರೆಂಡ್ಸಿಗೆಲ್ಲ ಫೋನ್ ಮಾಡಿ ಕೇಳಿಕೊಂಡು ಟೈಮಿಂಗ್ಸ್ ಎಲ್ಲ ಅಡ್ಜಸ್ಟ್ ಮಾಡಿ ಹೋಗ್ತಿದ್ದೆ.
ಓಕೆ. ಅಂದರೆ ನಿಮ್ಗೆ ಎಷ್ಟು ಟೈಮ್ ತಗೊಳ್ಳಿತು ಅದೊಂದು ಸೆಟ್ ಆಗಬೇಕಾದ್ರೆ?
ನಮಗೊಂದು ಹತ್ತತ್ರ ಒಂದು ವಾರ ಬೇಕಾಗ್ತದೆ.
ಒಂದು ವಾರ ಬೇಕಾಗ್ತದಲ್ಲ.
ಹೌದು ಹೌದು.
ಸರ್, ನಿಮಗೆ ಫಸ್ಟಿಗೆ ಕೊಟ್ಟಂತಹ ಗಾಡಿ ಅದು ಲೈಲ್ಯಾಂಡ ಟಾಟಾವಾ?
ನನಗೆ ಲೈಲ್ಯಾಂಡ್ BS2 ಗಾಡಿ,
BS2, ದೊಡ್ಡ ಗೇರ್ ಅದು.
ದೊಡ್ಡ ದೊಡ್ಡ ಗೇರು.
ಹೇಗೆ ಆಯ್ತು ಸರ್ ಅದರಲ್ಲಿ ಫಸ್ಟ್ ಡೇ?
ಅದು ಫಸ್ಟೇ ಸ್ವಲ್ಪ ಒಂಚೂರು ಕಷ್ಟ ಆಗಿತ್ತು.
ಓಕೆ.
ದೊಡ್ಡ ಗಾಡಿ ಅಲ್ಲ, 10 ಮೀಟ್ರ್ ಗಾಡಿ, 53 ಸೀಟಿದು.
ಹಾಂ, 10. ಓಕೆ.
ಮತ್ತು ಒಂದು 10 ಕಿಲೋಮೀಟ್ರ್ ಹೋದ್ಮೇಲೆ ಅದು ಆಟೋಮೆಟಿಕ್ ಟಚ್ ಆಗುತ್ತೆ.
ಎಲ್ಲಿಂದ ಎಲ್ಲಿಗೆ ಕಳಿಸಿದ್ರು ಫಸ್ಟಿಗೆ?
ಫಸ್ಟಿಗೆ ಹೆಬ್ರಿಯಿಂದ ಉಡುಪಿ, ಉಡುಪಿಯಿಂದ ಕುಂದಾಪುರ, ಕುಂದಾಪುರ ವಾಪಸ್ ಉಡುಪಿ, ಉಡುಪಿಯಿಂದ ಕುಂದಾಪುರ, ಕುಂದಾಪುರದಿಂದ ಮಂಗಳೂರು, ಉಡುಪಿ ಮತ್ತು ಹೆಬ್ರಿ.
ಓಕೆ ಓಕೆ ಓಕೆ. ಹ್ಞೂ, ಹಾಂ, ಆ ಥರ ಕಳಿಸಿದ್ರು.
ಹಾಗೆ
ಡ್ರೈವಿಂಗಿದ ಬಗ್ಗೆ ಹೇಗೆ ಆಯ್ತು? ಅಂದರೆ ಖುಷಿ ಆಯ್ತಾ? ಓಕೆ, ನನಗೆ ಇದೊಂದು ಇದರಲ್ಲಿ ನಾನು ಕಂಟಿನ್ಯೂ ಮಾಡ್ತೇನೆ.
ನನ್ನ ಡ್ರೀಮೇ ಡ್ರೈವಿಂಗ್. ನಂಗೆ ಡ್ರೈವಿಂಗ್ ತುಂಬ ಹುಚ್ಚು.
ಓ ಓಕೆ
ನಾನು ಚಿಕ್ಕಂದಿರುವಾಗ ಬಸ್ಸಲ್ಲಿ ಹೋಗುವಾಗ ನಾನು ಫ್ರೆಂಡ್ ಅಡ್ಡ ಸೀಟಲ್ಲಿ ಕೂತ್ಕೊಳ್ಳೋದು, ಅವ್ರು ಹೇಗೆ ಗೇರ್ ಹಾಕ್ತಾರೆ, ಹೇಗೆ ಹೋಗ್ತಾರೆ ಅದೇ ನೋಡ್ತಿದ್ದೆ.
ಓಕೆ ಓಕೆ. ಓ ಹೌದು ಹೌದು, ಕರೆಕ್ಟ್.
ಮತ್ತು ಆವಾಗೆಲ್ಲ ಸಿಂಗಲ್ ರೋಡ್ ಇದ್ದಲ್ಲ ಫಸ್ಟಿಗೆ, ನಾವು ಚಿಕ್ಕವರಿರುವಾಗ ಇಡೀ ಬಸ್ ಅಂತ ಹೇಳಿದ್ರೆ ರೋಡ್ ಮುಂದೆನೇ ಇಡೀ ರೋಡಲ್ಲಿ ಹೋದಾಗ ಆಗ್ತಿತ್ತು.
ಹೌದು, ನಾವೇ ಹೋದಾಗೆ ಆಗ್ತಿತ್ತು.
ಹಾಂ ಹಾಂ, ನಾವು ಹೋದಾಗ ಆಗ್ತಿತ್ತು.
ಓಕೆ, ಆ ಥರ ನಿಮ್ಮದು ಡ್ರೀಮ್ ಇತ್ತು.
ಡ್ರೀಮ್ ಇತ್ತು ನಂಗೆ ಡ್ರೈವರ್ ಆಗಬೇಕಂತ.
ಓಕೆ, ಇವಾಗ ತುಂಬಾನೇ ಖುಷಿಯಲ್ಲಿದ್ದೀರಾ.
ಈಗ ಖುಷಿಯಲ್ಲಿದ್ದೇನೆ, ತೊಂದರೆ ಇಲ್ಲ.
ಹಾಗೆ ಸರ್, ಮತ್ತೆ ನಿಮ್ಮದು ಫ್ರೀ ಟೈಮ್ ಎಲ್ಲ ನಿಮಗೆ ಹೇಗೆ ನೀವೆಲ್ಲ ಯೂಸ್ ಮಾಡ್ತೀರಾ? ಅಂದರೆ ಡ್ರೈವರ್ಸ್ನವರಿಗೆ ಫ್ರೀ ಇರುವುದು ತುಂಬಾನೇ ಕಡಿಮೆ, ಬ್ಯುಸಿ ಇರ್ತದೆ.
ಇದೆ ಸರ್.
ಈಗ ಹಬ್ಬ ಹರಿದಿನ ಎಲ್ಲ ಇರುವುದಿಲ್ಲ ಡ್ರೈವರ್ನವರಿಗೆ.
ಹೌದು.
ಹಾಗೆ ಎಲ್ಲ ನೀವು ಹೇಗೆ ನಿಮ್ಮದು ಟೈಮನ್ನೆಲ್ಲ ಅಡ್ಜಸ್ಟ್ ಮಾಡ್ಕೊಳ್ತೀರಾ?
ಹಾಗೆ ನಮಗೆ ಕಂಪ್ನಿಯಲ್ಲಿ ಬದಲಿಗೆ ಡ್ರೈವರ್ ಅಂತ ಇರ್ತಾರೆ, ಅವರು ಫ್ರೀ ಇದ್ದರೆ ಅವರನ್ನು ಹಾಕಿ ನಾವು ರಜೆ ಮಾಡ್ತೇವೆ.
ಓಕೆ ಓಕೆ,
ಇಲ್ಲ ಅಂತ ಹೇಳಿದರೆ ನಾವೆಂಥ ಆಪ್ಷನ್ ಇಲ್ಲಲ್ಲ, ಡ್ಯೂಟಿ ಮಾಡಲೇಬೇಕಾಗತ್ತೆ.
ಅದೌದು.
ಹಾಂ,
ಹಬ್ಬದ ಟೈಮಿಗೆಲ್ಲ ಹೇಗೆ ಸರ್? ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾ ಇರ್ತಾರೆ, ಅವಾಗೆಲ್ಲ ನಿಮಗೆ ಫಸ್ಟು ಇರುವುದಿಲ್ಲ, ಬ್ಯುಸಿ ಇರ್ತದೆ.
ಅದೆಲ್ಲ ಅದು
ಯಾಕೆ ಹೇಳಿದ್ರೆ ಬಸ್ ಎಲ್ಲ ಫುಲ್ ಇರ್ತದೆ.
ಹೌದೌದೌದು. ಹಾಗೆ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡಿ ಮಾಡೋದು, ಮತ್ತೆಂತ ಮಾಡೋದು.
ಹಾಗೆಲ್ಲ
ರಜೆ ಇಲ್ಲದ್ರೆ ಡ್ಯೂಟಿ ಮಾಡಲೇಬೇಕಾ, ಆಪ್ಷನ್ ಇಲ್ಲ. ಯಾಕಂದರೆ ಗಾಡಿ ಬಾಕಿ ಮಾಡುವಾಗಿಲ್ಲ ಅಲ್ಲ, ಯಾಕಂದ್ರೆ ನಮ್ಗೆ ಅನ್ನ ಕೊಡೋ ದೇವರು, ಅದನ್ನು ನಿಲ್ಲಿಸುವಾಗಿಲ್ಲ ನಾವು.
ಮಾಡಲೇಬೇಕಾಗ್ತದೆ. ಖಂಡಿತ ಸರ್. ಯಾಕೆ ಹೇಳಿದ್ರೆ ಖಂಡಿತ ಒಳ್ಳೆ ಕೆಲಸ ಸರ್ ಡ್ರೈವಿಂಗ್ ಅಂತ ಹೇಳಿದ್ರೆ.
ನೀವು ಹೇಳಿದಾಗೆ ಅನ್ನ ಕೊಡುವ ದೇವರು ಅದು.
ಅದನ್ನು ನಾವು ಎಷ್ಟು ಚೆನ್ನಾಗಿ ನೋಡ್ಕೊಳ್ತೇವೆ ಅದರ ಅಷ್ಟೇ ನಮ್ಗೆ ಅದು ಉತ್ಪತ್ತಿ ಕೊಡ್ತದೆ.
Correct sir. ಇದು ಡೆಕೋರೇಷನ್ ಎಲ್ಲ ಯಾರು ಮಾಡಿದ್ ಸರ್?
ಇದು ನಾವೇ ಸ್ವಂತ ಖರ್ಚಿಂದ ಮಾಡಿದ್ದು.
ನೀವೇ ಮಾಡಿದಲ್ವಾ?
ಹೌದು.
ತುಂಬಾನೇ ಚೆನ್ನಾಗಿದೆ ಸರ್. ಇದು ಆಕ್ಚುಲಿ ನಮ್ಮ ತುಳುನಾಡಿನ ಸಂಸ್ಕೃತಿ ಅಲ್ವಾ?
ಹೌದು ಸರ್.
ಒಂದು ಅರಿತ ಮುಡಿ ಅಂತ ಹೇಳ್ತೇವೆ ನಾವು ತುಳುವಲ್ಲಿ.
ಅರಿತ ಮುಡಿ. ಇದು ಎತ್ತಿನ ಗಾಡಿ.
ಎತ್ತಿನ ಗಾಡಿ.
ಮತ್ತೆ ಇದು ಭತ್ತದೊಂದು ತಿರಿದಾಗಿ ಮಾಡಿದ್ದು. ಇದು ತಿರಿ ಅಂತ ಹೇಳ್ತಾರೆ, ಭತ್ತವನ್ನು ಸ್ಟಾಕ್ ಮಾಡುವಂತ ಒಂದು ಇದು ಮೊದಲಿನ ಕಾಲದಲ್ಲಿ.
ಹೌದು, ಭತ್ತವನ್ನು ಇದರಲ್ಲಿ ಸ್ಟಾಕ್ ಮಾಡಿ ಇಡ್ತಾ ಇದ್ರು ಮುಂಚಿನ ಕಾಲದಲ್ಲಿ.
ಮುಂಚಿನ ಕಾಲದಲ್ಲಿ ಮನೆ ಚಿಕ್ಕದಿತ್ತು, ಅವ್ರಿಗೆ ಮನೇಲಿ ಇರ್ಲಿಕ್ಕೆ ಜಾಗ ಇಲ್ಲ.
ಓಕೆ,
ಆ ಟೈಮಲ್ಲಿ ಇದನ್ನು ತಿರಿ ಟೈಪಲ್ಲಿ ಮಾಡಿ ಅದರೊಳಗೆ ಭತ್ತವನ್ನು ಶೇಖರಣೆ ಮಾಡ್ತಿರ್ತಿದ್ರು.
ತುಂಬಾನೇ ಒಳ್ಳೆ ಕಾನ್ಸೆಪ್ಟ್ ಸರ್, ತುಂಬಾನೇ ಚೆನ್ನಾಗಿದೆ ಸರ್ ಇದು.
ಇದೆಲ್ಲ ಮೊದಲು ನಾವೆಲ್ಲ ಚಿಕ್ಕದ್ರಾಗ ಇತ್ತು, ಮತ್ತೆ ಈಗಿನ ಮಕ್ಕಳಿಗೆ ಜನರೇಷನ್ಗೆ ನೋಡ್ಲಿಕ್ಕೆ ಸಿಗುದಿಲ್ಲ.
ಸಿಗುದಿಲ್ಲ.
ಹಾಗೆ ನಮ್ಮ ತುಳುನಾಡಿದ ಒಂದು ಸಂಸ್ಕೃತಿ ಎಲ್ಲ ನೋಡ್ಲಿ ಅಂತ ಹೇಳ್ಕೊಂಡು ನಾನು ಇದನ್ನು ಬಸ್ಸಲ್ಲಿ ಒಂದು ಇಟ್ಟದ್ದು. ತುಂಬಾ ಜನ ಇದನ್ನು ನೋಡಿ ಖುಷಿ ಪಟ್ಟಿದ್ದಾರೆ. ಅದರದ್ದೆಲ್ಲ ಫೋಟೋ ವಿಡಿಯೋ ಎಲ್ಲ ತಗೊಂಡು ಹೋಗಿದ್ದಾರೆ. ತುಂಬಾ ಖುಷಿ ಆಗ್ತದೆ ಇದು ನೋಡುವಾಗೆಲ್ಲ.
ನಮ್ಮೊಂದು ತುಳುನಾಡಿನ ಸಂಸ್ಕೃತಿ ಇಡೀ ಊರಿಗೆ
ಗೊತ್ತಾಗಲಿ ಅಂತ ತಗೊಂಡು ಒಂದು ಬಸ್ಸಲ್ಲಿ ಇಟ್ಟಿದ್ದು.
ಒಳ್ಳೆ ಒಳ್ಳೆ ಮಾಡಿದ್ದೀರಾ ಸರ್, ತುಂಬಾನೇ ಖುಷಿ ಆಯ್ತು ನನಗೆ ಸಹ ನೋಡಿ. ಹಾಗೇನೆ ನೋಡಿ ನಾಯಿ ಕೂಡ ಇದೆ. ಇದು ನಮ್ಮ ತುಳುನಾಡಿನ ಒಂದು ಸಂಸ್ಕೃತಿ ಅಂತಾನೆ ಹೇಳ್ಬೋದು. ಈ ಒಂದು ಬಸ್ಸಲ್ಲಿ ಬಂದರೆ ಸಹ ನೀವು ನೋಡ್ಬೋದು, ನಮ್ಮ ಇವರೇ ಇರ್ತಾರೆ, ಇವರ ಹತ್ರ ಬಂದು ಮಾತಾಡ್ಬೋದು ನಿಮಗೆ. ಸರ್, ಮತ್ತೆ ನಿಮ್ಗೆ ಇವಾಗ ಲಿಂಕ್ಸ್ ಗಾಡಿ ಕೊಟ್ಟಿದ್ದಾರಲ್ಲ, ಇದು ಹೇಗೆ ಹೇಗಿದೆ ಗಾಡಿ ಸರ್?
ಲಿಂಕ್ಸ್
ಲಿಂಕ್ಸ್
ಲಿಂಕ್ಸ್ ಗಾಡಿ ತುಂಬಾ ಒಳ್ಳೆ ಉಂಟು, ತೊಂದರೆ ಇಲ್ಲ.
ಓಕೆ.
ಆದ್ರೆ ಕಂಫರ್ಟ್ ಅಂತ ಹೇಳಿದ್ರೆ ದೊಡ್ಡ ಗಾಡಿ, BS3 BS4 ಒಳ್ಳೆ ಗಾಡಿ.
ಓಕೆ, ಓಕೆ.
ಇದೆಲ್ಲ ಅಂತ ಹೇಳಿದ್ರೆ ಸಣ್ಣ ವೀಲು, ಸ್ವಲ್ಪ ಬ್ರೇಕ್ ಸ್ವಲ್ಪ ಕಮ್ಮಿ.
ಓಕೆ.
ದೊಡ್ಡ ಗಾಡಿ ಆದ್ರೆ ನಮಗೆ ಹೇಳಿದ ಹಾಗೆ ನಿಲ್ಲಿಸ್ಬೋದು ಬ್ರೇಕ್ ಹಾಕಿ. ಮತ್ತೆ ದೊಡ್ಡ ಗಾಡಿ ಕಂಫರ್ಟ್.
ಓಕೆ, ಅಂದ್ರೆ ಇವಾಗ ಈ ಮಳೆಗಾಲಕ್ಕೆಲ್ಲ ಸ್ವಲ್ಪ ನಿಮಗೆ ಬ್ರೇಕಿಂಗ್ ಎಲ್ಲ ಕರೆಕ್ಟ್ ಸಿಗ್ತದ? ಅಂದ್ರೆ ಬೇರೆ ಟೈಮ್ಗೆ ಸಿಗುವಾಗೆ ಸಿಗ್ತದ ಬ್ರೇಕ್?
ಮಳೆಗಾಲ ಸ್ವಲ್ಪ ಬ್ರೇಕ್ ಕಮ್ಮಿನೇ, ಯಾಕಂದ್ರೆ ನೀರು ಹೋಗ್ತದೆ ಲೈನರ್ ಒಳಗೆ, ಸ್ವಲ್ಪ ಕಮ್ಮಿ. ಅದು ದೊಡ್ಡ ಗಾಡಿ ಸ್ವಲ್ಪ ಸೇಫ್ಟಿ.
ಸೇಫ್ಟಿ. ಹಾಗಾಗಿ ನೀವು ಸ್ವಲ್ಪ ಆದಷ್ಟು ಜಾಗ್ರತೆಯಲ್ಲಿ.
BS3 ಗಾಡಿ ಒಳ್ಳೆ ಗಾಡಿ.
ಒಳ್ಳೆ ಗಾಡಿ.
ಹೌದು. ಈಗೆಲ್ಲ ಮತ್ತೆ BS4 ಅಂತ ಹೇಳಿದ್ರೆ ಶೋರೂಮ್ ವರೆ ಬರ್ಬೇಕು ಮೇಂಟೆನೆನ್ಸ್ಗೆ.
ಓಕೆ.
ಮೊನ್ನೆ ನಮ್ದು ಗೇರ್ ಲಿವರ್ದು ಒಂದು ಲಾಕ್ ಕಟ್ ಆಗಿತ್ತು.
ಓಕೆ.
ಅದು ಸಣ್ಣದೊಂದು ಲಾಕು, ಆ ಕಲ್ಸಿರೋ ಒಂದು 10 ನಿಮಿಷ ಕೆಲಸ ಮಾತ್ರ, ಆದ್ರೆ ಶೋರೂಮ್ ವರೆ ಬರಬೇಕು.
ಅಂದ್ರೆ ಸೆನ್ಸರ್ ಗಾಡಿ.
ಸೆನ್ಸರ್ ಗಾಡಿ. ಅವ್ರು ಒಂದು 10 ನಿಮಿಷ ಕೆಲಸ ಮಾಡಿ ಹೋದ್ರು. ಅದು ನಮಗೆ BS3 ಅಥವಾ 4 ಗಾಡಿ ಆದ್ರೆ ನಮಗೆ ಅದು ಕ್ಲಚ್ ದಂಡ ಇರ್ತದೆ. ಅದೇನು ತಪ್ಪಿ ಹೋದ್ರು ಸಹ ಒಂದು ಲಾಸ್ಟ್ ಒಂದು ನಾನು ಇದು BS3 ಅಲ್ಲಿ ಡ್ಯೂಟಿ ಮಾಡುವಾಗ ಬೆಳಿಗ್ಗೆ ಫಸ್ಟ್ ಟ್ರಿಪ್ಪಲ್ಲಿ ಬರುವಾಗ ಗಾಡಿ ಫುಲ್ ಪ್ಯಾಕ್ ಇತ್ತು, ಆಕ್ಸಿಡೆಂಟ್ ಎಂಡು ತಪ್ಪಿ ಹೋಯಿತು.
ಓಕೆ,
ಮತ್ತೆ ಹೇಗೂ ನಾವು ಲಿಂಬೆ ಕಟ್ತೇವಲ್ಲ, ಅದರದ್ದು ಸರಿಗೆ ತೆಗೆದು ಕಟ್ಟಿ 3 ಟ್ರಿಪ್ ಆಟೋಮೆಟಿಕ್ ಮಾಡಿದೆ ನಾನು ಅದರಲ್ಲಿ ಒಂದು 5 ನಿಮಿಷ ಕೆಲಸ.
ಆದರೆ ನಾವು ಬೇರೆ BS4 ಆದರೆ ಗಾಡಿ ನಿಲ್ಲಿಸಲೇಬೇಕು, ಶೋರೂಮ್ ಹೊರ ಬರಬೇಕು.
ಖಂಡಿತ ಒಂದು ಟ್ರಿಪ್ಪೇ ಕಟ್ ಮಾಡಬೇಕು.
ಟ್ರಿಪ್ಪಿಗೆ 3 ಟ್ರಿಪ್ ಕಟ್ಟಾಗತ್ತೆ.
ಓಕೆ,
ಹೆಬ್ರಿಯಿಂದ ಬರುವಂಥದ್ದು, ಕುಂದಾಪುರ ಹೋಗುವುದು, ವಾಪಸ್ ಬರುವುದು.
ಹಾಗಾಗಿ BS3 BS2 ಗಾಡಿ ಎಲ್ಲ ಒಳ್ಳೆ ಗಾಡಿ.
BS4 ಒಳ್ಳೆ ಗಾಡಿ, ಒಳ್ಳೆ ಗಾಡಿ.
ಆದಷ್ಟು ಸೆನ್ಸರ್ ಕಡಿಮೆ ಇರ್ಬೇಕಲ್ವ ಗಾಡಿಯಲ್ಲಿ?
ಸೆನ್ಸರ್ ಕಮ್ಮಿ ಇದ್ರೆ ಒಳ್ಳೆಯದು. ಆದರೆ ಈಗೆಲ್ಲ ಬರೋ ಸೆನ್ಸರ್ ಗಾಡಿನಲ್ಲ, ಎಂತ ಮಾಡುವಾಗಿಲ್ಲ.
ಹೌದು. BS6 ಗಾಡಿ ಬಿಟ್ಟಿದ್ರೆ ಇವಾಗ ಅದು?
ಇದು BS6 ಗಾಡಿ ಅಲ್ಲ ಸರ್?
ಇದು ಅಲ್ಲ, ಅಂದ್ರೆ ದೊಡ್ಡ ಗಾಡಿ ಲೈಲ್ಯಾಂಡ್ BS6 ಅದು ಹೇಗಿದೆ ಸರ್ ಅದು?
ಬಿಟ್ಟಿದ್ದೇನೆ, ಬಿಟ್ಟಿದೆ. ಅದು ತೊಂದರೆ ಇಲ್ಲ, ಬ್ರೇಕೆಲ್ಲ ಒಳ್ಳೆ ಉಂಟು, ತೊಂದರೆ ಇಲ್ಲ.
ಹಾಂ ಹಾಂ ಓಕೆ ಓಕೆ ಸರ್, ಬಸ್ ಫೀಲ್ಡಲ್ಲಿ, ಎಕ್ಸ್ಪ್ರೆಸ್ ಫೀಲ್ಡಲ್ಲಿ ಟಾಟಾ ಗಾಡಿಯನ್ನು ಜಾಸ್ತಿ ಯಾಕೆ ಲೈಕ್ ಮಾಡಲ್ಲ ಸರ್?
ಆದರೆ ಫಸ್ಟ್ ಪಿಕಪ್ ಸ್ವಲ್ಪ ಕಮ್ಮಿ, ಫಸ್ಟ್ ಸೆಕೆಂಡ್ ಪಿಕಪ್ ಕಮ್ಮಿ, ಬಟ್ ಇದು ಸ್ವಲ್ಪ ಪಿಕಪ್ ಸ್ವಲ್ಪ ಜಾಸ್ತಿ ಉಂಟು. ಟಾಟಾ ಗಾಡಿ
ಯಾಕೆ ಜಾಸ್ತಿ ಹಾಕಲ್ಲ, ಅಂದ್ರೆ ಲೈಕ್ ಮಾಡಲ್ಲ?
ಲೈಕ್ ಮಾಡೋದ್ರೆ ಅದು ಲೈಟ್ ವೇಟ್ ಗಾಡಿ, ಮತ್ತು ಒಂದು 2 ವರ್ಷ ಸರಿ ಇರ್ತದೆ, ಮತ್ತು ಅದು ಅಷ್ಟು ಮೆಕ್ಯಾನಿಕಲ್ಸ್ ಬರ್ತಾ ಇರ್ತದೆ.
ಓಕೆ
ಆದರೆ ಲೈಲ್ಯಾಂಡ್ ಅಷ್ಟು ಮೆಕ್ಯಾನಿಕಲ್ಸ್ ಎಲ್ಲ ಬರೋದು ಸ್ವಲ್ಪ ಕಮ್ಮಿ.
ಓಕೆ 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 ಅಂದ್ರೆ ಚಾಸಿಗೆಲ್ಲ ಪ್ರೈಸ್ ಸೇಮ್ ಇರುತ್ತಾ ಲೈಲ್ಯಾಂಡ್ ಟಾಟಾಗೆ?
ಮತ್ತು ಗಾಡಿ ಒಳ್ಳೆ ಗಾಡಿ, ಸರ್ವಿಸ್ ಎಲ್ಲ ಒಳ್ಳೆ ಉಂಟು. ಅಲ್ಲ ಅಲ್ಲ, ಟಾಟಾಗೆ ಸ್ವಲ್ಪ ಕಮ್ಮಿ ಇರ್ತದೆ, ಹಾಂ, ಲೈಲ್ಯಾಂಡ್ ಸ್ವಲ್ಪ ಜಾಸ್ತಿ.
ಹಾಂ, ಕಡಿಮೆ ಇರುತ್ತೆ ಜಾಸ್ತಿ. ಅಂದ್ರೆ ಮೈಂಟೆನೆನ್ಸ್ ಎಲ್ಲ ಯಾವುದು ಜಾಸ್ತಿ?
ಮೇಂಟೆನ್ಸ್ ಸ್ವಲ್ಪ ಟಾಟಾನೇ ಜಾಸ್ತಿ. ಹೌದು, ನಮಗೆ ಅಂದರೆ ಇವತ್ತು ತನಕ ನಾನು ಲೈಲ್ಯಾಂಡಲ್ಲಿ ಜಾಸ್ತಿ ಇದು ಮಾಡಿದ್ದು.
ಟಾಟಾನೇ ಜಾಸ್ತಿ. ಓಕೆ, ಹಾಗಾಗಿ ಓಕೆ,
ಈಚೆ ಸಹ ಯೂಸ್ ಮಾಡಿದ್ದೇನೆ, ಆದರೆ ಇದು ಲೈಲ್ಯಾಂಡ್ ಒಳ್ಳೆ ಉಂಟು.
ಹಾಗಾಗಿ ಜಾಸ್ತಿಯಾಗಿ ಲೈಲ್ಯಾಂಡ್ ಅನ್ನು ಇಷ್ಟಪಡ್ತಾರೆ ಸರ್.
ಹೌದು ಹೌದು.
ಮತ್ತೊಂದು, ಈ ಗಾಡಿಯವರಿಗೆ ಒಂದು ಮೆಸೇಜಸ್ ಕೊಡೋದಾದ್ರೆ, ಈಗ ಡ್ರೈವಿಂಗ್ ಬಗ್ಗೆ ಆಗಲಿ ಏನಂತ ಒಂದು ಮೆಸೇಜಸ್ ಕೊಡ್ತೀರಾ, ಹೇಗೆ ಕೊಡ್ತೀರಾ ಈ ಡ್ರೈವಿಂಗ್ ಬಗ್ಗೆ?
ಗಾಡಿಯವ್ರಿಗೆ ಅಂತ ಹೇಳಿದರೆ ನಮ್ಮ ಕೆಲವು ಕಾರ್ನವರೆಲ್ಲ ಒಂದು ಟರ್ನ್ ಆಗುವ, ಲೆಫ್ಟಿಗೆ ಹೋಗುವ, ರೈಟಿಗೆ ಹೋಗುವ ಇಂಡಿಕೇಟ್ರ್ ಕೊಡೋದಿಲ್ಲ, ಸಡನ್ನ ಬ್ರೇಕ್ ಹಾಕ್ತಾರೆ ಮಿಡ್ಲ್ ರೋಡಲ್ಲಿ, ಅದನ್ನು ಸೈಡಿಗೆ ನಿಲ್ಲಿಸೋದಿಲ್ಲ, ಇಂಡಿಕೇಟ್ರ್ ಕೊಡೋದಿಲ್ಲ.
ಓಕೆ ಓಕೆ
ಮತ್ತು ಬೈಕ್ನವರು ಹಾಗೆ ಸಡನ್ನ ರೋಡಿಗೆ ಡೈರೆಕ್ಟ್ ಎಂಟ್ರಿ ಆಗ್ತಾರೆ.
ಓಕೆ
ಆಮೇಲೆ ಗಾಡಿ ಪಾರ್ಕಿಂಗ್ ನಿಂತಿರುವಾಗ ಸಿಗ್ನಲಲ್ಲಿ ನಮ್ಮ ಲೆಫ್ಟ್ ಸೈಡ್ ಹತ್ರ ಬಂದು ನಿಲ್ಲಿಸ್ತಾರೆ ಗಾಡಿಯನ್ನು.
ಓಕೆ,
ಆವಾಗ ನಮ್ಗೆ ಅದು ಫ್ರಂಟ್ ಡೋರಿಂದ ಮುಂದ್ಗಡೆ ಕಾಣೋದಿಲ್ಲ.
ಹೌದು,
ಆದಷ್ಟು ಅವರು ಡೋರಿಂದ ಹಿಂದೆ ನಿಂತರೆ ಭಾರಿ ಒಳ್ಳೆಯದು, ಯಾಕಂದರೆ ಅವರ ಜೀವ ಸಹ ಒಂದು ಸೇಫ್ಟಿ ಆಗ್ತದೆ.
ಕರೆಕ್ಟ್, ಖಂಡಿತ ಸರ್.
ಅದು ನಮಗೆ ಅದು ಗೊತ್ತಾಗೋದಿಲ್ಲ ಅಲ್ಲಿ ದೊಡ್ಡ ಗಾಡಿಯಲ್ಲಿ ಹೋಗಿ ಫ್ರಂಟಲ್ಲಿ.
ಹೌದು, ಅಂದರೆ ಇವಾಗ ಮುಂಚೆ ಎಲ್ಲ ಕ್ಲೀನರ್ ಅಂತ ಇದ್ರು, ಅವ್ರು ಹೇಳ್ತಾ ಇದ್ರು ನಿಮಗೆ.
ಹೌದು, ಮೊದಲು ಕ್ಲೀನರ್ ಇದ್ದರು, ಈಗ ಕಂಡಕ್ಟರ್ ಒಬ್ಬರೇ ಇರೋದು, ಅವರಿಗೆ ಟಿಕೆಟ್ ಇಶ್ಯೂ ಮಾಡಬೇಕು, ತುಂಬ ಕೆಲಸ ಇರ್ತದೆ.
ಹೌದು, ಇವಾಗ ಹೌದು, ಒಬ್ಬರೇ, ಹೌದು, ತುಂಬ ಕಷ್ಟ ಆಗ್ತದೆ ಅವರಿಗೆ.
ಹಾಗೆ ಜನರುಗಳದನ್ನು ಅರ್ಥಕೊಂಡು ಆದಷ್ಟು ಮುಂದೆ ಬಂದು ನಿಲ್ಲೋದನ್ನು ಅವಾಯ್ಡ್ ಮಾಡಿ ಡೋರ್ ಹಿಂದೆ ನಿಂತರೆ ಅವರಿಗೆ ಒಂದು ಒಳ್ಳೆಯದು, ನಮ್ಗೆ ಸಹ ಒಂದು ಸೇಫ್ಟಿ.
ಖಂಡಿತ. ಹೌದು, ಅಂದ್ರೆ ಲೆಫ್ಟ್ ಸೈಡಲ್ಲಿ ಆದಷ್ಟು ಅವಾಯ್ಡ್ ಮಾಡಬೇಕು.
ಹೌದೌದು ಹೌದು.
ಬಸ್ಸಿನ ಮುಂದೆ ಅಂದು ಕೆಲವರೆಲ್ಲ ಟರ್ನ್ ಮಾಡ್ತಾರೆ.
ಈಗ ಕೆಲವು ಲಾರಿಗಳು ತುಂಬ ಹೈಟ್, ಇನ್ನೂ ಹೈಟ್ ಇರ್ತದೆ, ಅವರಿಗೆ ಅದು ಕಾಣೋದಿಲ್ಲ ಫ್ರಂಟ್ ವೀಲು.
ಹೌದು, ಕಾಣುದಿಲ್ಲ. ಸರ್, ಮತ್ತೆ ಒಂದು ಡ್ರೈವರ್ ಆಗ್ಬೇಕಾದವನಿಗೆ ಏನೆಲ್ಲ ಕೆಪಾಸಿಟಿ ಇರ್ಬೇಕು? ಅಂದ್ರೆ ಇವಾಗ ಕೆಲವರಿಗೆ ನಿಮ್ ತರ ಒಂದು ಆಸೆ ಇರ್ತದೆ, ನಾನೊಬ್ಬ ಡ್ರೈವರ್ ಆಗ್ಬೇಕು, ಬಸ್ಸಲ್ಲಿ ಇರ್ಬೇಕು. ಅವನಿಗೆ ಮುಖ್ಯವಾಗಿ ಏನೆಲ್ಲ ಅವನ ಹತ್ರ ಇರ್ಬೇಕು?
ಮೇಯ್ನು ಧೈರ್ಯ ಬೇಕು, ಈ ಧೈರ್ಯ ಇದ್ದರೆ ಮಾತ್ರ ಡ್ರೈವಿಂಗಲ್ಲಿ.
ಓಕೆ ಓಕೆ,
ಮತ್ತು ನಾನು ಆಗ ಆಗ್ತದೆ ಈಗ ಆಗ್ತದೆ ಅಂತ ನೆನೆಸ್ಕೊಂಡಿದ್ರೆ ಅವ್ನು ಡ್ರೈವರಲ್ಲಿ ಸಹ ಚಾನ್ಸೇ ಇಲ್ಲ.
ಚಾನ್ಸೇ ಇಲ್ಲ, ಗುಂಡಿಗೆ ಬೇಕು ಅಲ್ಲ.
ಮೇಯ್ನು ಗುಂಡಿಗೆ ಬೇಕು.
ಅಂದ್ರೆ ಒಂದು ಕೆಪಾಸಿಟಿ ಬೇಕು, ನನ್ಗೆ ಈ ಗಾಡಿ ತಕೊಂಡೋಗ್ಬೇಕು, ಧೈರ್ಯ,
ಹಾಂ, ಅದೇ ಮೇಯ್ನ್ ಧೈರ್ಯ. ನಾನು ಗಾಡಿ ತೊಗೊಂಡು ಹೋಗ್ತೇನೆ, ಸೇಫಾಗಿ ಮುಟ್ಸ್ತೇನೆ ಅಂತ ಒಂದು ಧೈರ್ಯ ಬೇಕು ಮೇಯ್ನ್.
ಧೈರ್ಯ ಬೇಕು ಅಂಥವನಿಗೆ ಖಂಡಿತವಾಗ್ಲೂ ಒಂದು ಡ್ರೈವರ್ ಆಗ್ಬೋದು.
ಹೌದು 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 ಹೌದು.
ಮತ್ತೊಂದು ನಾನು ಕೇಳ್ಪಟ್ಟೆ, ನೀವೊಂದು APM ಅಲ್ಲಿ ಕ್ಲೀನ್ ಇಡುವ ಡ್ರೈವರ್ ಅಂತ ಹೇಳಿದ್ರೆ ನೀವಂತೆ, ನನಗೆ ತುಂಬಾ ಜನ ಹೇಳಿದ್ರು
ಅದೇ ನಂಗಂದ್ರೆ ಗಾಡಿ ಕ್ಲೀನ್ ಇರಬೇಕು. ಗಾಡಿ ಅಂದರೆ ನಂಗೆ ಅದು ಮನೆ ಆಗಿರಬೇಕು. ಒಳಗೆ ಬಂದು ಪ್ಯಾಸೆಂಜರ್ ನೋಡುವಾಗ ಇಷ್ಟು ಕ್ಲೀನ್ ಉಂಟು, ಮನೆ ಆಗಿ ಉಂಟು ಅಂತ ಅವ್ರಿಗೆ ಫೀಲ್ ಆಗಬೇಕು.
ಅಲ್ವಾ?
ಹಾಗೆ
ಅಂದರೆ ನಿಮ್ಮ ಗಾಡಿಯಲ್ಲೆಲ್ಲ ಬಂದವರು ಫೋಟೋ ವಿಡಿಯೋ ಎಲ್ಲ ತೆಗ್ಕೊಂಡು ಹೋಗ್ತಾರೆ.
ಹಾಂ, ಫೋಟೋ ತೊಗೊಂಡೋಗಿದ್ದಾರೆ, ವೀಡಿಯೋ ತೊಗೊಂಡೋಗಿದ್ದಾರೆ.
ಗಾಡಿ ಕ್ಲೀನಾಗಿ ಇಟ್ಟಿದ್ದೀರಾ.
ಗಾಡಿ ಕ್ಲೀನ್ ಇರಬೇಕು ನನಗೆ. ಹಾಗೆ ಇದು ಗಾಡಿ ಹೆಬ್ರಿ.
ಸರ್, ಇದು ಎಲ್ಲಿ ಹಾಲ್ಟ್ ಆಗ್ತದೆ ಗಾಡಿ? ಹೆಬ್ರಿ.
ಹೌದು, ನಮ್ಮದು ಬೆಳಿಗ್ಗೆ 7 ಗಂಟೆ ಬಿಡಲಿಕ್ಕೆ ವಯ ಬ್ರಹ್ಮಾವರವಾಗಿ, ಬ್ರಹ್ಮಾವರ ತನಕ ಲೋಕಲ್, ಅಲ್ಲಿಂದ ಎಕ್ಸ್ಪ್ರೆಸ್ ಉಡುಪಿಗೆ.
ಎಷ್ಟು ಗಂಟೆಗೆ ಹೆಬ್ರಿಯಿಂದ ಬಿಡ್ತದೆ? ಓಕೆ ಓಕೆ ಹಾಂ ಓಕೆ
8:30ಗೆ ಬಂದು 8:25 ಬರುತ್ತೆ.
ಓಕೆ.
8:30 ಬಿಡಲಿಕ್ಕೆ ಕುಂದಾಪುರಕ್ಕೆ. 3 ಟ್ರಿಪ್ ಉಡುಪಿ ಕುಂದಾಪುರ ಮಾಡಿ ಆಮೇಲೆ ಸಂಜೆ 6:28ಕ್ಕೆ ರಿಟರ್ನ್ ವಯ ಬ್ರಹ್ಮಾವರವಾಗಿ ಹೆಬ್ರಿಗೆ. ಒಂದು 8:10 ಆಗುತ್ತೆ ಹೊರಟಾಗುವಾಗ.
ಹೆಬ್ರಿ ಹಾಲ್ಟ್. ಸರ್, ಎಷ್ಟು ಲೀಟ್ರ್ ಡೀಸೆಲ್ ಹೋಗ್ತದೆ ಸರ್ ಡೈಲಿ?
ನನಗೆ ಗಾಡಿದು 350 ಕಿಲೋಮೀಟ್ರ್ ರನ್ ಆಗ್ತದೆ.
ಓಕೆ.
ಒಂದು 65ರಿಂದ 68, 69 ಹೋಗುತ್ತೆ.
ಅಂದರೆ ಎಷ್ಟು ಮೈಲೇಜ್ ಸಿಕ್ಕಿದಾಗೆ ಆಗ್ತದೆ?
ಮೈಲೇಜ್ ಒಂದು 5.5, 5.4.
ಅಂದರೆ ಇದು ಸಣ್ಣ ಗಾಡಿ, ಸ್ವಲ್ಪ ಮೈಲೇಜ್ ಜಾಸ್ತಿ, ಸ್ವಲ್ಪ ಟೈರ್ ಮೈಲೇಜ್ ಜಾಸ್ತಿ, ಅದಕ್ಕೋಸ್ಕರ ಸ್ವಲ್ಪ
ಮೈಲೇಜ್ ಸ್ವಲ್ಪ ಜಾಸ್ತಿ, ಟೈರ್ ಮೇಲೆ ಜಾಸ್ತಿ. ದೊಡ್ಡ ಗಾಡಿ ಆದರೆ ನಿಮಗೆ 4, 4.3 ಅಷ್ಟೇ ಬರೋದು, ಜಾಸ್ತಿ ಬರೋದಿಲ್ಲ.
ಹಾಗಾಗಿ ಸಣ್ಣ ಗಾಡಿಯನ್ನು ಲೈಕ್ ಮಾಡ್ತಾರೆ.
ಮತ್ತು ಟೋಲ್ ಸಹ ಇದು ಕಮ್ಮಿ.
ಓಕೆ.
ಹೌದು, ಮತ್ತು ಇನ್ಸೂರೆನ್ಸ್ ಎಲ್ಲ ಕಮ್ಮಿ ಇದಕ್ಕೆ.
ಹಾಂ, ಆ ಥರ ಕಡಿಮೆ ಇದೆ. ಇದು ಮಂಗಳೂರಿಗೆ ಹೋಗಲ್ಲಲ್ಲ, ಉಡುಪಿ ಕುಂದಾಪುರ.
ಇದು ಮಂಗಳೂರಿಗೆ ಮೊದಲಿತ್ತು, ಈಗ ಒಂದು 6 ಮಂತ್ ಆಯಿತು ನಿಲ್ಲಿಸಿದ್ದಾರೆ.
ಹಾಂ
ಈಗ ಉಡುಪಿ ಕುಂದಾಪುರ ಮಾತ್ರ ರನ್ ಮಾಡ್ತಿದ್ದಾರೆ.
ಸರ್, ಮತ್ತೊಂದು ವಿಷಯ ಏನಂತ ಹೇಳಿದರೆ, ಇವಾಗ ನಿಮಗೆ ಸಡನ್ ಆಗಿ ಈ ಗಾಡಿ ಒಂದು ಕೆಲಸಕ್ಕೆ ಹೋಗ್ತದೆ, ಬೇರೆ ಗಾಡಿ ಕೊಡ್ತಾರೆ, ಅದು ನಿಮಗೆ ಸೆಟ್ ಆಗ್ತದಾ ಸರ್?
ಅದು ಸೆಟ್ ಆಗೋದಿಲ್ಲ ನಮಗೆ. ಅದಕ್ಕೆ ಆ ಟೈಮೆಲ್ಲ ಹೆಚ್ಚಾಗಿ ನಾವು ಬೇರೆ ಡ್ರೈವರನ್ನು ಹಾಕಿ ಹೋಗ್ತೇವೆ. ಯಾಕಂದ್ರೆ ನಮ್ಮ ಗಾಡಿ ನಮಗೊಂದು ಟಚ್ಚಲ್ಲಿ ಇರ್ತದೆ, ಸೆಟ್ ಆಗಿರ್ತದೆ.
ಸೆಟ್ ಆಗಿರುತ್ತೆ, ಕರೆಕ್ಟ್. ಅಂದರೆ ನಿಮಗೆ ಮುಖ್ಯವಾಗಿ ಎಕ್ಸ್ಪ್ರೆಸ್ ಅಲ್ಲಿ ಟೈಮಿಂಗ್, ಯಾಕೆ ಹೇಳಿದ್ರೆ ನಿಮಗೆ ಬೇರೆ ಗಾಡಿ ಸಿಕ್ಕಿದೆ, ಟೈಮಿಂಗ್ ಅಡ್ಜಸ್ಟ್ ಮಾಡಲಿಕ್ಕೆ ಕಷ್ಟ ಆಗ್ತದೆ.
ಹೌದು, ನಾವು ಈ ಗಾಡಿಗೆ ಅಡ್ಜಸ್ಟ್ ಆಗಿರ್ತೇವ, ನಮ್ಗೆ ಸೆಟ್ ಆಗಿರ್ತದೆ.
ಹಾಂ, ಸೆಟ್ ಆಗಿ.
ಹೊಸ ಗಾಡಿ ಅಂದ ತಕ್ಷಣ ಗಾಡಿಯಲ್ಲಿ ನಮ್ದು APM ಎಲ್ಲ ಪರ್ಫೆಕ್ಟ್ ಇರ್ತದೆ, ಆದ್ರೆ ನಮ್ಗೆ ಅದು ಕಂಫರ್ಟ್ ಆಗೋದಿಲ್ಲ.
ಓಕೆ, ಹೌದು. ಎಷ್ಟು ಹೇಳಿದ್ರೆ ಸಹ ಅದು ಒಂದು ಕೈ ಕುತ್ಕೊಂಡಿರ್ತದೆ ನಮ್ಮದು ಗಾಡಿ ಆಗಿರ್ತದೆ.
ಹೌದು, ನಮ್ಮ ಗಾಡಿ ನಮ್ಗೆ ನಮ್ಮ ಇದಾಗಿರ್ತದೆ.
ಹಾಗೆ ಸರ್, ಇವಾಗ ಮಂಗಳೂರಿಂದ ಉಡುಪಿಗೆ ಬರಬೇಕಾದ್ರೆ ಈ ಕೂಳೂರು ಆ ಪ್ಲೇಸಲ್ಲೆಲ್ಲ ತುಂಬ ಕಿರಿಕಿರಿ ಅಂತ ಹೇಳ್ತಾರೆ.
ಹೌದು,
ಇವಾಗ ನಿಮಗೆ ಉಡುಪಿ ಟು ಕುಂದಾಪುರ ಹೋಗ್ಬೇಕಾದ್ರೆ ಯಾವ ಪ್ಲೇಸಲ್ಲಿ ನಿಮಗೆ ಸ್ವಲ್ಪ ಇರಿಟೇಷನ್ ಆಗ್ತದೆ?
ನಮ್ಗೆ ಇರಿಟೇಷನ್ ಆಗೋದು ಹೇಳಿದರೆ ಇಲ್ಲಿ ಮೇಯ್ನು ಕರಳೆ ಬಸ್ಸು.
ಓಕೆ ಓಕೆ,
ಮೊದಲು ಸಂತೆಕಟ್ಟೆ ಇತ್ತು, ಈಗ ಸಂತೆಕಟ್ಟೆ ಅಂತ ಇಲ್ಲ. ಮತ್ತೆ ತೊಂದರೆ ಇಲ್ಲ, ಆರಾಮ ಹೋಗ್ಬೋದು, ಆರಾಮ ಹೋಗಿ ಬರ್ಬೋದು. ಮೇಯ್ನ್ ನಮಗೆ ಈಗ ಕರಳೆ ಬಸ್ಸದೊಂದು ಸಮಸ್ಯೆ ಈಗ.
ಆರಾಮ ಹೋಗಿ. ಓಕೆ ಅಲ್ವಾ? ಯಾಕೆಂದರೆ ಮುಖ್ಯವಾಗಿ ನಿಮಗೆ ಟೈಮಿಂಗ್ಸ್ ಅಲ್ಲ ಸರ್, ಎಷ್ಟು ಒಂದು ನಿಮಿಷಕ್ಕೆ ಒಂದೊಂದು ಗಾಡಿ ಇರುತ್ತೆ ಕುಂದಾಪುರಕ್ಕೆ?
ಹೌದು, ಕುಂದಾಪುರಕ್ಕೆ 5 ನಿಮಿಷಕ್ಕೂ ಬಸ್ ಉಂಟು, 4 ನಿಮಿಷಕ್ಕೂ ಉಂಟು, 1 ನಿಮಿಷಕ್ಕೂ ಉಂಟು ಬಸ್ಸು.
ಓಕೆ ಓಕೆ. ಸಾಧಾರಣ ಒಂದು ನಿಮ್ಮ ಪ್ರಕಾರ ಎಷ್ಟು ಬಸ್ ಓಡಾಡ್ತದೆ ಕುಂದಾಪುರ ಉಡುಪಿ?
ಕುಂದಾಪುರ ಉಡುಪಿ ಒಂದು ದಿವಸ ಟೋಟಲ್ ಅಂತ ಯಾವುದು ಟೈಮಿಂಗ್ ಪ್ರಕಾರ ಅಥವಾ ಬಸ್ ಹೇಳೋದಾ?
ಒಂದು ಅಂದಾಜಿ ಅಲ್ಲ, ನಾರ್ಮಲ್ ಒಂದು ಬಸ್
ಒಂದು 200 ಬಸ್ಸು ತನಕ ಹೋಗ್ಬೋದು, ದಿನ ಆಚೆ ಈಚೆ ಹೋಗ್ಬೋದು ಅಂತ 150ರಿಂದ 200 ಬಸ್ ಇರ್ಬೋದು.
ಇರ್ಬೋದಲ್ಲ, ದಿನನಿತ್ಯ ಓಡಾಡ್ತದೆ. ಹಾಗೆ ಓಡಾಡ್ತದೆ. ಓಕೆ ಸರ್, ಮತ್ತೆ ಒಂದು ಫೈನಲ್ ಆಗಿ ನಿಮ್ಮ ವಿಡಿಯೋ ಮಾಡಲಿಕ್ಕೆ ತುಂಬ ಜನ ನನಗೆ ಕಮೆಂಟ್ ಮಾಡಿದರು, ಹಾಗೆಯೇ ನಿಮ್ಮ ನಂಬರ್ ಸಹ ಕೊಟ್ಟಿದ್ದರು. ಯಾಕೆ ಹೇಳಿದರೆ ಒಳ್ಳೆ ಡ್ರೈವರ್ ನೀವು, ಒಳ್ಳೆ ಗಾಡಿಯನ್ನು ಕ್ಲೀನ್ ಇಡ್ತೀರಂತ. ನನಗೆ ಒಳಗೆ ಬಂದ ತಕ್ಷಣವೇ ಗೊತ್ತಾಯಿತು ಗಾಡಿ ಎಲ್ಲ ಹೇಗೆ ಇಟ್ಟಿದ್ದೀರಂತ. ತುಂಬ thanks sir. Final ಆಗಿ madhan Manipal YouTube ಚಾನಲ್ಗೆ ಏನಂತ ಒಂದು ಮೆಸೇಜ್?
madhan Manipal ಅವರು ಅಂತ ಹೇಳಿದರೆ ಬಸ್ ಬಗ್ಗೆ ತುಂಬ ಬಸ್ನವ್ರಿಗೆ ಒಂದು ಫುಲ್ ಸಪೋರ್ಟ್ ಮಾಡ್ತಿದ್ದಾರೆ.
ಎಲ್ಲ ವಿಷಯದಲ್ಲಿ ಸಹ. ವಿಷಯ ಅಂತ ಹೇಳಿದರೆ, ಇನ್ನೊಂದು ವಿಷಯ ಅಂತ ಹೇಳಿದರೆ, ಈಗ ನಮ್ಮ ಬಸ್ ಡ್ರೈವರ್ ಅಂತ ಹೇಳಿದ್ರೆ ಎಲ್ರಿಗೂ ನೆಗ್ಲೆಕ್ಟ್ ಫಸ್ಟ್ ಆಫ್ ಆಲ್.
ಖಂಡಿತ ಸರ್.
ಆಯೇನೆ ಆ ಡ್ರೈವರ್ ಯಾ ಆ ಎಂಚ ಇಂಚ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ, ನಮ್ಮ ಟೈಮಿಂಗ್ಸ್ ಬಗ್ಗೆ ಅವ್ರಿಗೆ ಗೊತ್ತಿರೋದಿಲ್ಲ.
ಖಂಡಿತ.
ಒಂದು ದಿಕ್ಕಿನ ಒಂದು ದಿಕ್ಕಿಗೆ ಹೋಗ್ಬೇಕಾದ್ರೆ ನಾವು ಬ್ರಹ್ಮ ಸಹಸ್ರ ಬ್ರಹ್ಮರ ಬಗ್ಗೆ 8 ನಿಮಿಷದಲ್ಲಿ ಬರಬೇಕು.
ಓ
8 ನಿಮಿಷ ಮಾಬುಗಳ ಸ್ಟಾಪ್ ಉಂಟು, ಅಲ್ಲಿ ಡೌನ್ ಮಾಡಿ ಪಿಕಪ್ ಮಾಡಿ ಬರಬೇಕು.
ಓಕೆ
ಆಮೇಲೆ ಆಕಾಶವಾಣಿ ಡೌನ್ ಮಾಡಿ ಪಿಕಪ್ ಮಾಡಿ ಬರಬೇಕು.
ಓಕೆ.
ಆಮೇಲೆ ಬ್ರಹ್ಮಾವರಕ್ಕೆ 1 ನಿಮಿಷ ಬಿಫೋರ್ ಬಂದು ನಿಲ್ಬೇಕು ನಾವು. ಅಂದರೆ 7 ನಿಮಿಷದಲ್ಲಿ ನಾವು ಬ್ರಹ್ಮಾವರ ಬರಬೇಕು ಶಾಸನ ಬಿಟ್ಟು.
ಓ, ಇಲ್ಲದ್ರೆ ಸ್ಟ್ಯಾಂಡ್ ಸಿಗುದಿಲ್ಲ.
ಇಲ್ಲ, ಸ್ಟ್ಯಾಂಡ್ ಸಿಗೋದಿಲ್ಲ. ಅದು ಜನರಿಗೆ ಅರ್ಥ ಆಗೋದಿಲ್ಲ. ಇವರು ಅವನು ಹೋಗ್ತಾನೆ, ಹಾಗೆ ಮಾಡ್ತಾರೆ ಹೀಗೆ ಮಾಡ್ತಾರೆ ಎಲ್ಲ ಜನ ಹೇಳ್ತಾರೆ, ಎಂತ ಮಾಡ್ಲಿಕ್ಕೆ ಆಗೋದಿಲ್ಲ.
ಖಂಡಿತ.
ಮತ್ತೊಂದಂತ ಹೇಳಿದ್ರೆ, ಈಗ ನಮ್ಮ ದೇಶಕ್ಕೆ ರೈತ ಹೇಗೆ ಬೆನ್ನೆಲುಬು, ಅದೇ ರೀತಿಯಲ್ಲಿ ನಮ್ಮ ಡ್ರೈವರ್ ಸಹ ಒಂದು ನಮ್ಮ ದೇಶಕ್ಕೆ ಬೆನ್ನೆಲುಬು.
ಓಕೆ,
ಯಾಕಂತ ಹೇಳಿದ್ರೆ, ಈಗ ರೈತ ಬೆಳೆದಂಥ ವಸ್ತುವನ್ನು ಒಂದು ಡ್ರೈವರೇ ತಂದು ಇನ್ನೊಂದು ಕಡೆ ಸಪ್ಲೈ ಮಾಡಬೇಕು, ಅದನ್ನು ಬೇರೆ ಯಾರು ತಂದು ಹಾಕೋದಿಲ್ಲ.
100%. ಓಕೆ ಓಕೆ,
ಆವಾಗ ಒಂದು ಡ್ರೈವರಿಗೆ ಒಂದು ರೆಸ್ಪೆಕ್ಟ್ ಕೊಡಬೇಕಂತ ನಾನು ಜನರ ಹತ್ರ ಒಂದು ವಿನಂತಿ ಮಾಡ್ಕೊಳ್ಳೋದು.
ಖಂಡಿತ ಸರ್, ಒಳ್ಳೆಯ ಮಾತು. ಯಾಕೆ ಹೇಳಿದ್ರೆ ಒಂದು ದಿವಸ ಬಸ್ ನಿಂತ್ರೆ ಎಷ್ಟು ಜನ ಓಡಾಡಲಿಕ್ಕೆ ಎಷ್ಟು ಕಷ್ಟ ಪಡ್ತಾರೆ.
ಹೌದು ಹೌದು, ಬಸ್ ಡ್ರೈವರ್ ಅಂತ ಹೋಗಿ ಲಾರಿ ಡ್ರೈವರ್ ಅವ್ರು ತಂದಾಗಿರೋ ಐಟಮನ್ನು ನಾವು ತಿನ್ಬೇಕಲ್ಲ, ಜನರು ತಿನ್ನಬೇಕು.
ಹೌದು, ಖಂಡಿತ, ಎಲ್ಲ ಒಂದು.
ಇಲ್ಲ ಅಂತ ಹೇಳಿದರೆ ನಾವೇನು ತಿನ್ಲಿಕ್ಕಾಗುತ್ತೆ?
ಹೌದು,
ರೈತ ಬೆಳೀತಾನೆ ಹೌದು, ಅವನು ದೇಶದ ಬೆನ್ನೆಲುಬು. ಹಾಗೆ ಡ್ರೈವರ್ ಸಹ ಒಂದು ದೇಶದ ಬೆನ್ನೆಲುಬು ಅಂತ ನಾನು ಅಂದ್ಕೊಂಡಿದ್ದೇನೆ, ಮತ್ತೆ ಹೇಳಲಿಕ್ಕೆ ಆಗೋದಿಲ್ಲ.
ಖಂಡಿತ ಸರ್, ಖಂಡಿತ sir. Okay sir, thank you so much sir.
ಹಾಗೆ ನಿಮ್ಮದು ಚಾನಲ್ ಸಹ ಒಳ್ಳೆ ರೀತಿಯಲ್ಲಿ ನಡೀತಾ ಉಂಟು, ಇನ್ನು ಮುಂದೆ ಸಹ ಒಳ್ಳೆ ರೀತಿ ನಡೀಲಿ, ನಾವು ಸಹ ಸಪೋರ್ಟ್ ಮಾಡ್ತೇವೆ.
ನಮ್ಮ
ನೀವು ಡ್ರೈವರ್ಗೆ ಒಳ್ಳೆ ಸಪೋರ್ಟ್ ಮಾಡ್ತಿದ್ದೀರಿ, ಡ್ರೈವರ್ ಕಷ್ಟವನ್ನು ತಿಳ್ಕೊಂಡು ಜನರಿಗೆ ಒಂದು ವಿಡಿಯೋ ಮುಖಾಂತರ ಒಂದು ಸುದ್ದಿಯನ್ನು ತಲುಪಿಸ್ತಿದ್ದೀರಿ. ಒಂದು ಇನ್ನೂ ಸಹ ಒಳ್ಳೆ ರೀತಿಯಲ್ಲಿ ಬೆಳೀಲಿ ಅಂತ ಹೇಳ್ಕೊಂಡು ನಾನು ನಿಮಗೆ ಒಂದು ಶುಭ ಹಾರೈಸ್ತಿದ್ದೇನೆ.
yes sir, thank you sir, thank you so much.
ನೀವು ಎಲ್ಲ ಬಸ್ನ ಒಂದು ವಿಡಿಯೋ ಮಾಡಿ ಒಳ್ಳೆ ರೀತಿ ಜನರಿಗೆ ಒಂದು ಸುದ್ದಿಯನ್ನು ತಲುಪಿಸ್ತಿದ್ದೀರಿ.
Okay,
ಅದೇ ರೀತಿಯಲ್ಲಿ ನಮ್ಮ ಕಡೆಯಿಂದ ಒಂದು ಕಿರು ಕಾಣಿಕೆ ನಿಮಗೆ.
thank you sir, thank you so much. Thank you sir. ನನ್ನ ಒಂದು ಮೇಲೆ ಇಟ್ಟ ಪ್ರೀತಿಯಿಂದ ಒಂದು ಇವರ ಕಡೆಯಿಂದ ನನಗೆ ಕಿರು ಕಾಣಿಕೆ. ಇದು ಕಿರು ಕಾಣಿಕೆ ಅಲ್ಲ, ನನಗೆ ತುಂಬಾನೇ ಒಂದು ದೊಡ್ಡ ಕಾಣಿಕೆ ಅಂತಾನೆ ಅಂದ್ಕೊಂಡು ನಾನು ತಗೊಳ್ತಿದ್ದೇನೆ. Thank you sir, thank you so much. By. ಹಾಂ.